ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಗಟ್ಟಿಗೆ ಕಲಿಸ್ಕೋಬೇಕು. ಇದನ್ನು ಪೂರಿ ಹಿಟ್ಟಿನ ಹದದಲ್ಲಿ ಕಲಿಸ್ಕೋಬೇಕು. ಈ ಥರ ಉದ್ದುದ್ದಕ್ಕೆ ಹಾಳೆ ಉದ್ಕೋಬೇಕು. ಉದ್ದುದ್ದಕ್ಕೆ ಹಾಳೆ ಉದ್ಕೊಂಡು ಅದರಲ್ಲಿ ಸ್ಟಫ್ ಮಾಡ್ಕೋಬೇಕು. ನಾನು 250 ml ಕಪ್ಪಲ್ಲಿ 2 ಕಪ್ಪು ಕಡಲೆನು, ನಂತರ 250 ml ಕಪ್ಪಲ್ಲಿ 2 ಕಪ್ಪು ಬೆಲ್ಲ, 1-2 ಬಟ್ಲ ತೆಂಗಿನ ತುರಿಯನ್ನು ಏಲಕ್ಕಿ ಮತ್ತು ಲವಂಗ ಜಾಕಾಯಿ ಪುಡಿ ಹಾಕಿ ಅದ್ರದ್ದು ಸೂಸ್ಲ ಕರ್ಜಿಕಾಯಿಗೆ ಹಾಕ್ಕೊಳ್ತಕ್ಕಂಥ ಸೂಸ್ಲವನ್ನು ಮಾಡ್ಕೊಂಡಿದ್ದೀನಿ. ಓಕೆ, ಈ ಥರ ಒಂದು ಸೈಡಿಗೆ ನೀರು ಹಚ್ಚಬೇಕು. ಒಂದು ಕಡ್ಡಿಗೆ ಹತ್ತಿ ಇಟ್ಕೊಂಡು ಬಟ್ಲಲ್ಲಿ ನೀರು ಹಚ್ಕೊಂಡು ಒಂದು ಸೈಡ್ ಮಾತ್ರ ನೀರು ಹಚ್ಕೊಂಡು ಅದನ್ನು ಫೋಲ್ಡ್ ಮಾಡ್ಕೋಬೇಕು, ಸ್ಟಫ್ ಮಾಡಿ. ಎರಡು ಸರಿ ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು. ಈಗ ಇದು ಆಗಿದೆ. ಒಂದು ಸೈಡು ಕಡ್ಡಿಗೆ ಕಾಟನ್ ಸುತ್ಕೋಬೇಕು. ಬಡ್ಸ್ ಮಾಡ್ಕೋತೀವಲ್ಲ ಆ ಥರ ಒಳ್ಳೆ ಕಾಟನ್ನು ತೊಗೊಂಡು ಸುತ್ತಕೊಂಡು ಒಂದು ಸೈಡು ನೀರು ಹಚ್ಕೋಬೇಕು. ಒಂದು ಬಟ್ಲಲ್ಲಿ ನೀರು ತೊಗೊಂಡು ಆ ನೀರನ್ನು ಹಚ್ಚಿ ಅದನ್ನು ಎರಡು ಕಡೆಯೂ ಕೂಡಿಸ್ಕೋಬೇಕು. ಎರಡು ಸರಿ ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು.
ಚೂರು ಉಪ್ಪು ಕೊಡು, ಡೈರೆಕ್ಟ್ ಮಾಡಿ ಕಳಿಸು.
ಈಗ ಎಣ್ಣೆ ಕಾದಿದೆ. ಎಣ್ಣೆ ಕಾದಿರೋ ಎಣ್ಣೆಗೆ ಇದನ್ನು ಕರ್ಜಿಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ಕೊಂಡಿದೆ. ಈಗ ತಿರುವು ಹಾಕಬೇಕು. ಇದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡೇ ಕರ್ಕೋಬೇಕು. ಜಾಸ್ತಿ ಫ್ಲೇಮ್ ಇಟ್ಕೊಂಡ್ರೆ ಬೇಗ ಕೆಂಪಾಗ್ಬಿಡ್ತದೆ. ಸೊ ಒಳಗಡೆ ಚೆನ್ನಾಗಿ ಇದು ಮೆತ್ತಗೆ ಗರಿ ಗರಿಯಾಗಿರೋದಿಲ್ಲ. ಅದರಿಂದ ಮೀಡಿಯಮ್ ಫ್ಲೇಮಲ್ಲಿ ಕರ್ಕೋಬೇಕು. ಇದು ಆಗಿದೆ. ಈ ಥರ ಒಂಬಣ್ಣ ಬಂದಾಗ ತೆಗಿಬೇಕು. ಈಗ ಇದು ಒಂಬಣ್ಣ ಬಂದಿದೆ, ತಕ್ಕೊಳ್ತೇನೆ. ಸೊ ಈ ಥರ ಕರ್ಜಿಕಾಯಿನ ಬೇಯಿಸ್ಕೊಂಡಿದ್ದೀನಿ ಕೆಂಪಗೆ. ಈಗ ಕರ್ಜಿಕಾಯಿ ರೆಡಿಯಾಗಿದೆ. ಸೊ ಈ ಕರ್ಜಿಕಾಯಿಗೆ ತುಪ್ಪ ಅಥವಾ ಹಾಲನ್ನು ಹಾಕಿ ತೊಗೊಳ್ಬೋದು. ತುಪ್ಪ ಹಾಕ್ಕೊಂಡು ತೊಗೊಳ್ತಾರೆ, ಕೆಲವರು ಹಾಲು ಹಾಕ್ಕೊಂಡು ತೊಗೊಳ್ತಾರೆ. ಸೊ ಇದೇ ಥರ ನೀವು ಮನೆಯಲ್ಲಿ ಒಮ್ಮೆ ಕರ್ಜಿಕಾಯಿನ ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.